ಎಲ್ರಿಗೂ ನಮಸ್ಕಾರ. ಗೂಗಲ್ ಮ್ಯಾಪ್ನಿಂದ ಮಸಣಕ್ಕೆ ದಾರಿ ಈ ಸುದ್ದಿಗೆ ಸ್ವಾಗತ. ನಾನು ದೀಕ್ಷಾ ಬಂಗೇರ. ಗೂಗಲ್ ಮ್ಯಾಪ್ ಅನ್ನ ಬಳಸಿಕೊಂಡು ಪ್ರಯಾಣಿಸ್ತೀರಾ? ಹಾಗಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮದುವೆ ಮನೆಗೆ ಹೊರಟವರು ಸೀದಾ ಮಸಣದ ದಾರಿ ಹಿಡಿದದ್ದು ಹೇಗೆ? ಇದರ ಸಂಪೂರ್ಣ ವಿವರ ಇಲ್ಲಿದೆ, ನೋಡ್ಕೊಂಡು ಬರೋಣ. ಇತ್ತೀಚಿನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಯಥೇಚ್ಛವಾಗಿ ವರದಿಯಾಗುತ್ತಲಿದೆ. ಸಾಮಾನ್ಯವಾಗಿ ಮೊದಲೆಲ್ಲ ನಾವು ದೂರದ ಪ್ರದೇಶಗಳಿಗೆ ಪ್ರಯಾಣಿಸುವಾಗ ದಾರಿಯಲ್ಲಿ ಸಿಗುವ ವ್ಯಕ್ತಿಗಳ ಬಳಿ ದಾರಿ ಕೇಳ್ತೇವೆ, ಅವರ ಮಾರ್ಗದರ್ಶನದಂತೆ ನಾವು ಸಾಗುತ್ತೇವೆ. ಆದರೆ ಈಗ ಹೆಚ್ಚಾಗಿ ಆ ಅಭ್ಯಾಸ ಇಲ್ಲ. ನಮ್ಮ ಕೈಯಲ್ಲೇ ಎಲ್ಲ ದಾರಿಗಳು ಇದೆ. ಹೇಗೆ ಅಂತ ಅಂದ್ರೆ ಗೂಗಲ್ ಮ್ಯಾಪ್. ಎಷ್ಟೇ ದೂರ ಕ್ರಮಿಸುವುದಿದ್ದರೂ ಗೂಗಲ್ ಮ್ಯಾಪ್ ಹಾಕಿಕೊಂಡು ಹಿಂದೆ ಮುಂದೆ ನೋಡದೆ ಸೀದಾ ಹೋಗೋದೇ ವಾಡಿಕೆ ಎಂಬಂತಾಗಿದೆ. ಒಂದಷ್ಟು ಜನ ಮ್ಯಾಪ್ ಬಳಸಿದರೂ ಕೂಡ ಎಚ್ಚರಿಕೆಯಿಂದ ಪ್ರಯಾಣಿಸ್ತಾರೆ. ಇನ್ನು ಕೆಲವರು ಇದೇ ದಾರಿ ಎಂದು ಭಾವಿಸಿ ಉದ್ದಕ್ಕೆ ನಾನು ನಡೆದಿದ್ದೇ ದಾರಿ ಎಂಬಂತೆ ಹೋಗಿ ಎಡವಟ್ಟು ಮಾಡಿಕೊಳ್ತಾರೆ. ಇದೇ ರೀತಿ ಪ್ರಯಾಣಿಸುತ್ತಿದ್ದ ಮೂವರು ವ್ಯಕ್ತಿಗಳು ಈಗ ಅಪಾಯಕ್ಕೆ ಈಡಾಗಿ ಸಾವನ್ನಪ್ಪಿದ್ದಾರೆ. ಹೌದು, ಉತ್ತರ ಪ್ರದೇಶದ ಫರೀದ್ಪುರದಲ್ಲಿ ಒಂದು ಭೀಕರ ಘಟನೆ ನಡೆದಿದೆ. ಮೂವರು ವ್ಯಕ್ತಿಗಳು ಗೂಗಲ್ ಮ್ಯಾಪ್ ಬಳಸಿ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ರು. ಹೀಗೆ ತೆರಳುವಾಗ ನಿರ್ಮಾಣ ಹಂತದ ಸೇತುವೆಯ ಮೇಲೆ ದಾರಿ ತೋರಿಸುತ್ತಿದ್ದುದರಿಂದ ಕಾರು ಸೀದಾ ಸೇತುವೆಯ ಮೇಲಿಂದ ಐವತ್ತು ಅಡಿ ಕೆಳಗೆ ಬಿದ್ದಿದೆ. ಸೇತುವೆಯ ಕಾಮಗಾರಿ ಪೂರ್ಣ ಆಗಿಲ್ಲ ಅಂತ ಜಿಪಿಎಸ್ನಲ್ಲಿ ನಮೂದಿಸದ್ದು ಒಂದು ಮುಖ್ಯ ತಪ್ಪು. ಹಾಗೇನೆ ಚಲಿಸುತ್ತಿರುವ ರಸ್ತೆಯ ಬಗ್ಗೆ ಅರಿವಿಲ್ಲದಿದ್ದದ್ದು ಕೂಡ ಅಷ್ಟೇ ತಪ್ಪು. ದೂರದಿಂದ ರಸ್ತೆ ಇನ್ನೂ ಇದೆ ಎಂದು ಭಾವಿಸಿದರೋ ಏನೋ, ಸೀದಾ ಐವತ್ತು ಅಡಿ ಕೆಳಗೆ ಬಿದ್ದು ಮೂರು ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಎಂದು ವರದಿಯಾಗಿದೆ. ಈ ಅಪಘಾತದಲ್ಲಿ ಮೃತರಾದವರು ಫರೂಕಾಬಾದ್ನ ವಿವೇಕ್ ಕುಮಾರ್ ಮತ್ತು ಅಮಿತ್ ಎಂದು ಗುರುತಿಸಿದ್ದಾರೆ. ಇನ್ನೊಬ್ಬನ ಗುರುತು ಇನ್ನೂ ಪತ್ತೆಯಾಗಿಲ್ಲ. ಆದರೆ ಇಬ್ಬರು ಸಹೋದರರು ಹಾಗೂ ಮತ್ತೋರ್ವ ಬರೇಲಿಯಿಂದ ಬದೌನ್ ಜಿಲ್ಲೆಯ ದತಗಂಜ್ಗೆ ತೆರಳುತ್ತಿದ್ದ ವ್ಯಕ್ತಿ ಎಂದು ಅಂದಾಜಿಸಲಾಗಿದೆ. ಆತನ ಪತ್ತೆ ಹಚ್ಚುವ ಪ್ರಯತ್ನ ನಡೆಯುತ್ತಿದೆ ಎಂದು ಪೊಲೀಸರಿಂದ ಮಾಹಿತಿ ಬಂದಿದೆ.
ಈ ಸೇತುವೆ ಫರೀದ್ಪುರದ ರಾಮಗಂಗಾ ನದಿಯ ಮೇಲೆ ನಿರ್ಮಾಣ ಹಂತದ ಸೇತುವೆಯಾಗಿದೆ. ಈ ವರ್ಷ ಉಂಟಾದ ಪ್ರವಾಹದಿಂದ ಸೇತುವೆಯು ಅರ್ಧ ಕುಸಿದಿತ್ತು. ಸೇತುವೆಯನ್ನು ಮರುನಿರ್ಮಾಣ ಮಾಡುವ ಕಾರ್ಯ ನಡೆಯುತ್ತಿದೆ ಎಂಬುವುದು ಜಿಪಿಎಸ್ನಲ್ಲಿ ನವೀಕರಿಸಲಾಗಿಲ್ಲ. ಇದರಿಂದಾಗಿ ಈ ಬಗ್ಗೆ ಚಾಲಕರಿಗೆ ಇದರ ಅರಿವಿಲ್ಲದಿರುವುದರಿಂದ ಈ ಅವಘಡವು ಸಂಭವಿಸಿದೆ ಎಂದು ಅಧಿಕಾರಿಗಳು ಸ್ಪಷ್ಟತೆಯನ್ನು ನೀಡಿದ್ದಾರೆ. ಇಷ್ಟಕ್ಕೂ ಈ ವ್ಯಕ್ತಿಗಳು ಎಲ್ಲಿಗೆ ಹೋಗ್ತಾ ಇದ್ರು? ಇವರು ಮದುವೆ ಮನೆಗೆ ರೀಚ್ ಆಗಲು ಗೂಗಲ್ ಮ್ಯಾಪ್ ಅನ್ನು ನೆಚ್ಚಿಕೊಂಡಿದ್ದರು. ಭಾನುವಾರ ಬರೇಲಿಯಿಂದ ಬದೌನ್ ಜಿಲ್ಲೆಯ ದಾತ್ಗಂಜ್ನಲ್ಲಿ ನಡೆಯಬೇಕಿದ್ದ ಗೆಳೆಯನ ಮದುವೆ ಮನೆಗೆ ಹೊರಟಿತ್ತು ಇವರ ಪಯಣ. ಬೆಳಗ್ಗೆ ಹತ್ತು ಗಂಟೆಯ ವೇಳೆಗೆ ಕಲ್ಪುರ್ ದಾತ್ಗಂಜ್ ಪ್ರದೇಶದಲ್ಲಿ ಕಾಮಗಾರಿ ನಡೆಯುತ್ತಿದ್ದ ಸೇತುವೆಯ ಮಾಹಿತಿ ತಿಳಿಯದೆ ವೇಗವಾಗಿ ಚಲಿಸಿದ್ದಾರೆ. ಇತ್ತೀಚಿನ ಪ್ರವಾಹದ ವೇಳೆ ಸೇತುವೆಯ ಭಾಗ ಕುಸಿದಿತ್ತು. ಆದರೆ ಇದು ಜಿಪಿಎಸ್ನಲ್ಲಿ ಪರಿಷ್ಕರಣೆ ಆಗದಿದ್ದುದರಿಂದ ಮದುವೆ ಮನೆಗೆ ಹೋಗುತ್ತಿದ್ದ ಮೂವರು ಮಸಣದ ದಾರಿ ಹಿಡಿದಿದ್ದಾರೆ. ಬಹಳ ಸಮಯದ ಬಳಿಕ ಸ್ಥಳೀಯರು ಸೇತುವೆಯ ಮೇಲಿನಿಂದ ಬಿದ್ದ ಕಾರನ್ನು ಕಂಡು ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿದ್ದು, ಸ್ಥಳಕ್ಕೆ ಬಂದ ಪೊಲೀಸರು ನಜ್ಜುಗುಜ್ಜಾದ ಕಾರಿನಿಂದ ಮೃತದೇಹಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿದ್ದಾರೆ. ವ್ಯಾಗನಾರ್ ಕಾರನ್ನು ಟ್ಯಾಕ್ಸಿ ಮಾಡಿಕೊಂಡು ಬಂದಿದ್ದರು ಎಂದು ಪೊಲೀಸರಿಂದ ಮಾಹಿತಿ ಬಂದಿದೆ. ಘಟನೆಯಲ್ಲಿ ಸಾವಿಗೀಡಾದ ವ್ಯಕ್ತಿಗಳ ಕುಟುಂಬದವರು ತಮ್ಮವರ ಸಾವಿಗೆ ಅಧಿಕಾರಿಗಳೇ ಕಾರಣ ಎಂದು ದೂರಿದ್ದಾರೆ. ಅಷ್ಟೇ ಅಲ್ಲದೆ ಅಪೂರ್ಣ ಸೇತುವೆಗೆ ಬ್ಯಾರಿಕೇಡ್ಗಳನ್ನು ಯಾಕೆ ಹಾಕಲಾಗಿರಲಿಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಆಗ್ರಹಿಸಿದ್ದಾರೆ. ಇಂಥ ಘಟನೆಗಳು ಸಾವಿರಾರು ನಡೆದರೂ ಅತಿ ವೇಗವಾಗಿ ಹೋಗುವ ವ್ಯಕ್ತಿಗಳ ಸಂಖ್ಯೆಯಲ್ಲಿ ಇಳಿಮುಖವೇನು ಕಂಡಿಲ್ಲ. ಹಾಗಾಗಿ ಇಂಥ ಘಟನೆಗಳ ಸಂಖ್ಯೆಯು ಇಳಿಮುಖವಾಗಿಲ್ಲ. ನೋಡಿದ್ರಲ್ವಾ ವೀಕ್ಷಕರೇ, ರಸ್ತೆಯಲ್ಲಿ ಪ್ರಯಾಣಿಸುವಾಗ ಮ್ಯಾಪ್ ಅನ್ನು ಬಳಸಿದ್ರೂ ರಸ್ತೆಯ ಬಗ್ಗೆ ಸ್ವಲ್ಪ ಗಮನ ಇರಲಿ. ಗೊತ್ತಿಲ್ಲದೆ ಇರೋ ಪ್ರದೇಶಕ್ಕೆ ಹೋಗ್ತಾ ಇದ್ರೆ ಅಕ್ಕಪಕ್ಕದ ಜನರಿಂದ ಮಾಹಿತಿನ ತಿಳಿದುಕೊಂಡು ಪ್ರಯಾಣಿಸಿ ಅಂತ ಹೇಳ್ತಾ ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ವಿ ಫೋರ್ ನ್ಯೂಸ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.